ಸೊ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, Engineerkannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ತುಮಕೂರು ಜಿಲ್ಲೆಯ ಅಮ್ಮನಹಟ್ಟಿ ಕ್ಷೇತ್ರಕ್ಕೆ ತಿಳ್ಕೊಂಡ್ವಿ. ಸೊ ಈ ವಿಡಿಯೋದಲ್ಲೂ ಅದ್ರ ಪಕ್ಕದಲ್ಲೇ ಇರುವಂತಹ ಜಲದಿಗೆರೆ ಕ್ಷೇತ್ರ ಬಗ್ಗೆ ತಿಳಿದುಕೊಳ್ಳೋಣ. ವೈ ಜಲದಿಗೆರೆ ಅಂತ ಅಂದಾಗ ಸಿ ನೀವು ನೋಡಿರ್ಬೋದು, ಜಲದಿಗೆರೆ ಅನ್ನೋ ಒಂದು ಹೆಸರೇ ಒಂಥರ ಡಿಫ್ರೆಂಟ್ ಅಂಡ್ ಯುನೀಕ್ ಆಗಿದೆ. ಏನಕ್ಕೆ ಜಲದಿಗೆರೆಗೆ ಜಲದಿಗೆರೆ ಅಂತಾನೆ ಹೆಸರು ಬಂತು, ಏನಿರ್ಬೋದು ಇದು ಹಿಸ್ಟ್ರಿ ಅಂತ ತಿಳ್ಕೊಳ್ಳೋ ಒಂದು ಕುತೂಹಲ. ಸದ್ಯಕ್ಕೆ ಎಲ್ಲ ವಿಡಿಯೋದಲ್ಲೂ ನಾನು ಫೋಕಸ್ ಮಾಡ್ತಾ ಇರೋದು ದೇವತೆಗಳ ಬಗ್ಗೆನೇ ಫೋಕಸ್ ಮಾಡ್ತಾರೆ. ಸೊ ಇಲ್ಲಿ ಯಾವ ದೇವರುಗಳು ನೆಲೆಸಿದ್ದಾರೆ ಮತ್ತೆ ಹೇಗ್ ಬಂದು ನೆಲೆಸಿದ್ರು, ಒಂದು ಇಲ್ಲ ಉದ್ಭವ ಆಗಿರ್ಬೇಕು, ಲೋಕ ಕಲ್ಯಾಣ ಒಂದು ಅರ್ಥವಾಗಿ ಉದ್ಭವ ಆಗಿರ್ಬೇಕು, ಇನ್ನೊಂದು ಯಾವ್ದೋ ದುಷ್ಟಶಕ್ತಿಗಳ ಸಂಹಾರಕ್ಕಂತಾನೆ ಅವತರಿಸಿರ್ಬೇಕು, ಇಲ್ಲ ಇನ್ನೊಂದು ಯಾವ್ದಾದ್ರು ಒಂದು ಪ್ರಮುಖ ಶಕ್ತಿಯಿಂದ ಅಂಶಗಳಾಗಿ ಸೃಷ್ಟಿಸಲ್ಪಟ್ಟಿರ್ಬೇಕು. ಸೊ ಈ ಮೂರು ಕೇಸಸ್ ಅಲ್ಲಿ ಯಾವ್ದಾದ್ರು ಒಂದು ಕೇಸ್ ಇರುತ್ತೆ ಯಾವಾಗಲೂ. ನಾವು ಜಲದಿಗೆರೆ ದೇವರುಗಳ ಬಗ್ಗೆ ಅಥವಾ ಅದ್ರ ಹಿಸ್ಟ್ರಿ ಬಗ್ಗೆ ಫೋಕಸ್ ಮಾಡಿದಾಗ ಇಲ್ಲಿ ಅಧಿದೇವತೆಗಳು ಅಂತಂದ್ರೆ ಒಂದು ದೊಡ್ಡಮ್ಮ ದೇವಿ, ಇನ್ನೊಂದು ಚಿಕ್ಕಮ್ಮ ದೇವಿ. ಈ ದೇವತೆಗಳು ಹೇಗೆ ಇಲ್ಲಿಗೆ ಬಂದು ಅಂತ ಅಂದ್ರೆ ಒಂದು ಒಂದು ಕಥೆನೇ ಮುಂದೆ ಬರುತ್ತೆ. ಏನು ಅಂತಂದ್ರೆ ಅಸುರಾಧಿಪತಿಯಾದ ಮಹಿಷಾಸುರನು ಒಂದು ತುಂಬಾ ಕಠಿಣವಾದ ವ್ರತ ಮತ್ತೆ ಜಪ ಮಾಡಿ ಬ್ರಹ್ಮದೇವರನ್ನ ಒಲ್ಸ್ಕೊಂತಾನೆ. ಬ್ರಹ್ಮದೇವರನ್ನ ಒಲ್ಸ್ಕೊಂಡು ವರ ಕೇಳಿದಾಗ ಅಂದ್ರೆ ನನಗೆ ಮರಣನೇ ಸಂಭವಿಸಬಾರದು ಅಂತ ಹೇಳಿ ಒಂದು ವರ ಬೇಡಕಂತಾನೆ. ಆಗ ಬ್ರಹ್ಮದೇವ ಹೇಳ್ತಾನೆ, ಜೀವಿ ಒಂದು ಭೂಮಿ ಮೇಲೆ ಬಂದ್ಮೇಲೆ ಸೃಷ್ಟಿ ಸಾವು ಎರಡು ಇದ್ದೇ ಇರುತ್ತೆ, ಸೊ ನಾನು ಈ ವರ ಕೊಡಕ್ಕಾಗಲ್ಲ ಅಂತ ಹೇಳ್ತಾನೆ. ಸೊ ಅವಾಗ ಇವನು ತುಂಬಾ ಯೋಚನೆ ಮಾಡಿ ನನಗೆ ಒಂದು ಹೆಣ್ಣಿನ ಮುಖಾಂತರನೇ ಸಾವು ಸಂಭವಿಸಬೇಕು ಅಂತ ಹೇಳಿ ವರ ಕೇಳ್ತಾನೆ. ಅಂದ್ರೆ ತುಂಬಾ ದುರಾಂಕಾರ ಮದದಿಂದ ಕೇಳ್ತಾನೆ. ಸರಿ ಆಯ್ತಪ್ಪ ಅಂತೇಳಿ ಒಂದು ವರ ಕೊಡ್ತಾನೆ. ಸೊ ಇವಾಗ ಅದನ್ನೇ ಒಂದು ಎನ್ಕ್ಯಾಚ್ ಮಾಡ್ಕೊಂಡು ಎಲ್ಲಾರ ಮೇಲೆ ಅಬ್ಬರನ್ನ ಶುರು ಮಾಡ್ತಾನೆ. ಆಗ ಇವ್ರೇನು ಮಾಡ್ತಾರೆ, ತ್ರಿಮೂರ್ತಿಯಾದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ್ ಜನ ಸೇರಿ ಒಂದು ಪ್ಲಾನ್ ಮಾಡ್ತಾರೆ. ಏನು ಅಂತಂದ್ರೆ ಅವರಂತೂ ಸಂಹಾರ ಮಾಡಕ್ಕಾಗಲ್ಲ, ಯಾಕಂದ್ರೆ ವರ ಇದೆ, ಆದ್ರೆ ತಮ್ಮೆಲ್ಲಾ ಶಕ್ತಿಗಳನ್ನ ತಾಯಿ ಆದಿಶಕ್ತಿಗೆ ಕೊಟ್ರೆ ಸಂಹಾರ ಮಾಡೋದು ತುಂಬಾ ಈಸಿ ಅಂತ ಹೇಳಿ ಒಂದು ಪ್ಲಾನ್ ಮಾಡಿ ತಮ್ಮಲ್ಲಿದ್ದಂತ ಮೂರು ಅಂಶಗಳಿಂದ ಆದಿಶಕ್ತಿಗೆ ಶಕ್ತಿ ಕೊಟ್ಟು ಚಾಮುಂಡೇಶ್ವರಿನ ಮಹಿಷಾಸುರನ ಬೆನ್ನಟ್ಟಲು ಬಿಡ್ತಾರೆ. ಆಗ ತಾಯಿ ಚಾಮುಂಡೇಶ್ವರಿಯ ಒಂದೇ ಒಂದು ಮೋಟಿವ್ ಏನಂತಂದ್ರೆ ಮಹಿಷಾಸುರ ಸಂಹಾರ ಮಾಡ್ಬೇಕು ಅಷ್ಟೇ ಇದ್ದಿದ್ದು ತಾಯಿಗೆ. ಸೊ ಹಾಗೆ ಸಂಹಾರ ಮಾಡ್ಬೇಕಂತ ಹೋದಾಗ ಯಡಿಯೂರು ಕ್ಷೇತ್ರಕ್ಕೆ ಬರ್ತಾರೆ. ಯಡಿಯೂರು ಕ್ಷೇತ್ರಕ್ಕೆ ಬಂದು ತಾಯಿನ ಕಂಡು ಅಲ್ಲಿದ್ದಂತ ಋಷಿ ಮುನಿಗಳು, ಶರಣರು, ಎಲ್ಲ ಏನೇನ್ ಸಾಧುಗಳಿದ್ರು ಎಲ್ಲರೂ ನೋಡಿ ತುಂಬಾ ಖುಷಿ ಆಗ್ತಾರೆ. ಮತ್ತೆ ಹಂಗೆ ಅಮ್ಮನವ್ರ ಹತ್ರ ಒಂದು ರಿಕ್ವೆಸ್ಟ್ ಇಕ್ತಾರೆ. ಏನು ಅಂತಂದ್ರೆ ಜಲದಿಗೆರೆ ಸುತ್ತಮುತ್ತ ಶೂದ್ರ ಶಕ್ತಿ, ರುದ್ರ ಶಕ್ತಿಗಳು, ಪೀಡೆ ಪಿಸಾಚಿ ಕಾಟಗಳು ತುಂಬಾ ಜಾಸ್ತಿ ಇರುತ್ತೆ. ಅವ್ರು ಏನೇ ಹೋಮ ಹವನ ಮಾಡೋಣ ಪೂಜೆ ಮಾಡೋಣ ಅಂತ ಹೇಳಿದ್ರು ಕಂಟಗಳು ಎದುರಾಗ್ತಾನೆ ಇರುತ್ತೆ. ಅವ್ರು ಅವಾಗ ಬೇಡ್ಕೊಂತಾರಮ್ಮ, ಹೆಂಗಾರ ಮಾಡಿ ಈ ಎಲ್ಲಾ ದುಷ್ಟಶಕ್ತಿಗಳಿಂದ ಮುಕ್ತಿ ಕೊಡ್ಸು ಅಂತ ಕೇಳ್ಕೊಂತಾರೆ. ಹಾಗೆ ಮಕ್ಳು ಏನ್ ಕೇಳ್ತಾರೋ ಅದನ್ನ ವರ ಕೊಡೋದೇ ದೇವತೆಗಳ ಒಂದು ಮೂಲ ನಿಯಮ, ಅವ್ರು ಫಾಲೋ ಮಾಡೋದು. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ತಾಯಿ ಕೈಯಲ್ಲಿದ್ದಂತ ಕಮಂಡಲದಿಂದ, ಕಮಂಡಲ ಇರುತ್ತೆ ಕೈಯಲ್ಲಿ, ಕಮಂಡಲದಲ್ಲಿ ಆಬ್ವಿಯಸ್ಲಿ ನಮಗೆ ಗೊತ್ತು ನೀರಿರುತ್ತೆ, ಆ ನೀರಿಂದ ಊರಿನ ಸುತ್ತಲೂ ಗೆರೆ ಎಳಿತಾರೆ. ಅವಾಗನೇ ಹೆಸರು ಬರೋದು ಜಲದಿಂದ ಗೆರೆಯನ್ನು ಎಳೆಯಲ್ಪಟ್ಟ ಗ್ರಾಮಕ್ಕೆ ಜಲದಿಗೆರೆ ಅಂತ ಹೆಸರು ಬರುತ್ತೆ. ಆವಾಗ ಆಮೇಲೆ ಇವಾಗ ಜಲದಿಂದ ಏನೋ ಗೆರೆ ಎಳ್ದಾಯ್ತು. ಇವಾಗ ಕ್ಷೇತ್ರನ ಪಾಲನೆ ಮಾಡೋಕ್ಕೋಸ್ಕರ ಎರಡು ಅಂಶಗಳನ್ನ ತನ್ನಲ್ಲಿದ್ದಂಥ ಶಕ್ತಿಯಿಂದ ಸೃಷ್ಟಿ ಮಾಡ್ತಾರೆ ಚಾಮುಂಡೇಶ್ವರಿ. ಯಾವ್ದ್ಯಾವ್ದು ಅಂದ್ರೆ ಒಂದು ದೊಡ್ಡಮ್ಮ ದೇವಿ ಮತ್ತು ಚಿಕ್ಕಮ್ಮ ದೇವಿ. ಇನಿಷಿಯಲಿ ಈ ಎರಡು ದೇವತೆಗಳು ಇನಿಷಿಯಲಿ ಈ ಎರಡು ದೇವತೆಗಳನ್ನ ಕ್ಷೇತ್ರದ ಪಾಲನೆಗಾಗಿಯೇ ಸೃಷ್ಟಿ ಮಾಡ್ತಾರೆ. ಅವಾಗಿಂದ ಸುತ್ತಮುತ್ತ ಇದ್ದಂಥ ಶೂದ್ರ ಶಕ್ತಿ, ದೆವ್ವ, ಪೀಡೆ, ಪಿಶಾಚಿನೆಲ್ಲ ಇವೆರಡು ದೇವತೆಗಳು ಹೋಗಲಾಡಿಸಿ ಜನಗಳ ಸಂರಕ್ಷಣೆ ಮಾಡ್ತಾ ನಿಂತಿರ್ತಾರೆ. ಆಮೇಲೆ ಅಲ್ಲಿಂದ ತಾಯಿ ಚಾಮುಂಡೇಶ್ವರಿ ಹೋಗಿ ಮಹಿಷಾಸುರನ ಸಂಹಾರಗೈದು ಅಲ್ಲಿಂದ ಮತ್ತೆ ವಾಪಸ್ ಯಡಿಯೂರಿಗೆ ಬಂದು ಹೇಗಿದೆ ಇವಾಗ ನೋಡೋಣ ಅಂತ ಹೇಳಿ ವಾಪಸ್ ಬರ್ತಾರೆ. ಆಗ ಬಂದಾಗ ಎರಡು ದೇವತೆಗಳು, ಕ್ಷೇತ್ರಪಾಲ ದೇವತೆಗಳಾದ ದೊಡ್ಡಮ್ಮ ದೇವಿ ಮತ್ತು ಚಿಕ್ಕಮ್ಮ ದೇವಿ ಅಮ್ಮನವ್ರಿಗೆ ಸಂತೃಪ್ತಿ ಆಗೋ ತರ ಪೂಜೆ, ಪ್ರಸಾದ ವಿನಿಯೋಗ ಮಾಡಿದಾಗ ಅಮ್ಮನವ್ರು ಸಂತೃಪ್ತಗೊಳ್ತಾರೆ. ಇಲ್ಲಿನ ಇಲ್ಲಿದ್ದಂತಹ ಜನಗಳ ಅಭಿಪ್ರಾಯನ ತಿಳಿದುಕೊಂಡು ಆ ಜಲದಿಗೆರೆ ಗ್ರಾಮಕ್ಕೆ ದೊಡ್ಡಮ್ಮ ದೇವಿ ಮತ್ತು ಚಿಕ್ಕಮ್ಮ ದೇವಿಯನ್ನ ಅಧಿದೇವತೆಗಳಾಗಿ ನೇಮಿಸಿ ಅಲ್ಲಿಂದ ಆದಿಶಕ್ತಿ ಚಾಮುಂಡೇಶ್ವರಿ ಹೊರಡ್ತಾರೆ. ಇನ್ನ ಒಂದು ನಾವು ಇದು ಒಂದು ಇದು ಒಂದು ನಾವು ಕಂಡಂತಹ ಸ್ಟೋರಿ. ಮತ್ತೆ ಇನ್ನ ಒಂದು ನಾವು ಅಬ್ಸರ್ವ್ ಮಾಡ್ ಅಬ್ಸರ್ವ್ ಮಾಡೋದೇನು ಅಂತಂದ್ರೆ, ದೇವಸ್ಥಾನದ ಮುಂಭಾಗದಲ್ಲಿ ಹೊಂಡ, ಒಂದು ತ್ರಿಶೂಲ ಮತ್ತು ಬಲಿಪೀಠ ಇದೆ. ಅಲ್ಲಿ ಕೋಳಿ ಬಲಿ ಮತ್ತೆ ಕುರಿ ಬಲಿ ಆಗ್ತದೆ. ಬಟ್ ನಾವಿಲ್ಲಿ ಒಂದು ಅಬ್ಸರ್ವ್ ಮಾಡ್ಬೇಕಾಗಿರೋಂಥ ಒಂದು ಪಾಯಿಂಟ್ ಏನು ಅಂತಂದ್ರೆ, ಇಲ್ಲಿ ಜಲಗೇರ ಅಂದ್ರೆ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ರಕ್ತ ಬಲಿ ಪ್ರಿಯ ದೇವತೆಗಳ ಬದಲಿಗೆ ಅವರ ಸುತ್ತಮುತ್ತ ಇರುವಂತಹ ಭೂತಗಣಗಳಿಗೆ ಅರ್ಪಿತವಾಗುತ್ತೆ. ಏನ್ ಬಲಿ ಕೊಡ್ತಾರೋ ದೇವರ ಹೆಸರಲ್ಲಿ ಅದ್ರ ಸುತ್ತಮುತ್ತ ದೇವತೆಗಳ ಸುತ್ತಮುತ್ತ ಇರುವಂತಹ ಎಲ್ಲ ಭೂತಗಣಗಳಿಗೆ ಅರ್ಪಿತವಾಗುತ್ತದೆ. ಜಾತ್ರೆಯ ವಿಶೇಷತೆ ಏನು ಅಂತಂದ್ರೆ, ವರ್ಷದ ಪ್ರತಿ ವರ್ಷ ಬರುವ ಶಿವರಾತ್ರಿಯ ಕಳೆದ ಹದಿನೈದು ದಿವಸಕ್ಕೆ ಇಲ್ಲಿ ಜಾತ್ರೆ ಶುರು ಆಗುತ್ತೆ. ಶಿವರಾತ್ರಿ ಕಳೆದ ಮಾರನೇ ದಿವಸದ ರಾತ್ರಿ ಎರಡು ಗಂಟೆಗೆ ಪಲ್ಲಕ್ಕಿ ಉತ್ಸವದ ಮುಖಾಂತರ ಜಾತ್ರೆನ ಸ್ಟಾರ್ಟ್ ಮಾಡ್ತಾರೆ. ಪಲ್ಲಕ್ಕಿ ಉತ್ಸವ ಎಲ್ಲ ಸುತ್ತಲೂ ಮುಗಿಸಿ ಆಮೇಲೆ ಕೊಂಡೋತ್ಸವನ ಶುರು ಮಾಡ್ತಾರೆ. ಕೊಂಡೋತ್ಸವದ ದೊಡ್ಡಮ್ಮ ದೇವಿ ಚಿಕ್ಕಮ್ಮ ದೇವಿ ಕೊಂಡೋತ್ಸವನ ಆರಂಭ ಆಗುತ್ತೆ. ಕೊಂಡೋತ್ಸವ ಮುಗಿಸಿದ ಮೇಲೆ ಮುಗಿಸಿದ ನಿಂತದ ಮೇಲೆ ಸಿಡಿಮದ್ದು ಸೇವೆ ಅಂತ ನಡೆಸ್ತಾರೆ. ಏನ್ ಸಿಡಿಮದ್ದು ಸೇವೆ ಅಂತ ನಡೆಸ್ತಾರೆ? ಏನಿದು ಸಿಡಿಮದ್ದು ಸೇವೆ ಅಂತಂದ್ರೆ, ಆ ಬಾನಾಕಾಶದಲ್ಲಿ ಪಟಾಕಿ ಗೊತ್ತರ ಪಟಾಕಿ ಕ್ರ್ಯಾಕರ್ಸ್ನೆಲ್ಲಾನು ಬಾನಾಕಾಶದಲ್ಲಿ ಹೊಡೆದು ಅದ್ರಿಂದ ಅದ್ರ ಮುಖಾಂತರ ತಾಯಿಗೆ ಆರತಿ ಆಗುತ್ತೆ. ಇನ್ನು ನೆಕ್ಸ್ಟ್ ಕೊನೆ ದಿವಸ ಇನ್ನೇನ್ ಜಾತ್ರೆ ಮಹೋತ್ಸವ ಮುಗಿಬೇಕು ಅನ್ನೋ ಒಂದು ಸಂಗತಿಯಲ್ಲಿ ಯಡಿಯೂರು ಕ್ಷೇತ್ರ ಸಿದ್ಧಲಿಂಗೇಶ್ವರ ಕ್ಷೇತ್ರದಿಂದ ಚಂದ್ರಮಂಡಲ ತೇರಿನ ಸೇವೆ ನಡೆಯುತ್ತೆ. ಅಲ್ಲಿಂದ ಜಲದಿಗೆರೆ ಗ್ರಾಮ ತಕನು ತೇರಿನ ಸೇವೆ ನಡೆಯುತ್ತೆ. ಅಲ್ಲಿ ಅಲ್ಲಿ ತಾಯಿನ ಕೂರ್ಸ್ಕೊಂಡು ಸೇವೆನ ಸಲ್ಲಿಸ್ತಾರೆ. ಸೊ ಒನ್ ಡೇ ಟ್ರಿಪ್ಗಂತೂ ಪರ್ಫೆಕ್ಟ್ ಸೂಟಬಲ್ ಪ್ಲೇಸು. ನೀವು ಒನ್ ಡೇ ಟ್ರಿಪ್ ಅಂತ ಏನಾರ ಪ್ಲಾನ್ ಮಾಡ್ಕೊಂಡ್ರೆ ಅಮ್ಮನಹಟ್ಟಿಯ ಟಿಲಕಮ್ಮ ದೇವಿ, ಜಲದಿಗೆರೆಯಲ್ಲಿ ಇರುವಂತಹ ಮೂರು ದೇವತೆಗಳಾದ ದೊಡ್ಡಮ್ಮ ಚಿಕ್ಕಮ್ಮ ದೇವಿ, ಹೊನ್ನಾದೇವಿ ಮತ್ತೆ ವೀರಭದ್ರೇಶ್ವರ ಸ್ವಾಮಿ, ಹಂಗೆ ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ, ಮೂರು ದೇವತೆಗಳನ್ನು ಅಂದ್ರೆ ಮೂರು ಜಾಗಗಳನ್ನು ಒಂದೇ ದಿವಸದಲ್ಲಿ ಕವರ್ ಮಾಡ್ಬೋದು. ಇದೇ ರೀತಿಯಲ್ಲಿ ಮುಂದೆ ಇನ್ಫಾರ್ಮೇಟಿವ್ ವಿಡಿಯೋ ಬೇಕು ಅಂತಾದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಯಾವ ದೇವಸ್ಥಾನದ ಬಗ್ಗೆ ಬೇಕು ಅಂತ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇದೇ ತರ ಮೋರ್ ಇನ್ಫಾರ್ಮೇಟಿವ್ ವಿಡಿಯೋನ ಬೇಕಾದಲ್ಲಿ subscribe Engineer Kannadiga YouTube channel. ಧನ್ಯವಾದಗಳು.